ಬೆಳಗಾವಿ ಬಳಿಕ ಮಂಡ್ಯದಲ್ಲೂ ಕಬ್ಬು ಕಿಚ್ಚು ಹೊತ್ತುಕೊಂಡಿದೆ. ಕಬ್ಬಿನ ದರ ಏರಿಕೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆದಿದೆ. ಬೆಂಗಳೂರು ಮೈಸೂರು ಹೆದ್ದಾರಿ ರಸ್ತೆ ತಡೆದು ರೈತರು ಪ್ರೊಟೆಸ್ಟ್ ಮಾಡಿದ್ದಾರೆ. ಮದ್ದೂರಿನ ತಾಲೂಕು ಕಚೇರಿ ಬಳಿ ಆಕ್ರೋಶ ಹೊರಹಾಕಿದರು. ರೈತ ಸಂಘಟನೆ, ಕನ್ನಡ ಪರ ಸಂಘಟನೆಗಳಿಂದ ಧರಣಿ ನಡೆಯಿತು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಉತ್ತರ ಕರ್ನಾಟಕದಂತೆ ನಮಗೂ ಕಬ್ಬಿನ ದರ ಕೊಡಬೇಕು, ಏಕರೂಪದ ಹಣ ನೀಡಲು ಕಾನೂನನ್ನು ರೂಪಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮಂಡ್ಯದಲ್ಲೂ ಕೂಡ ಈಗ ರೈತರ ಕಿಚ್ಚು ಹೊತ್ತುಕೊಂಡಿದೆ. ಈಗೇನು 3300 ಫಿಕ್ಸ್ ಮಾಡಿದ್ದಾರೆ, ನಮಗೂ ಕೂಡ ಈ ಭಾಗದ ರೈತರಿಗೂ ಕೂಡ ಅದೇ ಹಣವನ್ನು ಫಿಕ್ಸ್ ಮಾಡಬೇಕು, ಏಕರೂಪದ ನಿಗದಿ ಮಾಡಬೇಕು ಬೆಲೆಯನ್ನು ಅನ್ನುವಂತಹ ಒತ್ತಾಯವನ್ನು ರೈತ ಹೋರಾಟಗಾರರು ಮಾಡಿದ್ದಾರೆ.
ಬಂದು ನಾರಾಯಣ್ ಸರ್ ಮಾತಾಡ್ತಾರೆ ಈಗ. ಆತ್ಮೀಯ ರೈತ ಬಂಧುಗಳೇ, ಇವತ್ತು ಇಡೀ ರಾಜ್ಯದಲ್ಲಿ ಒಬ್ಬನೇ ಮುಖ್ಯಮಂತ್ರಿ, ಒಬ್ಬನೇ ಸಕ್ಕರೆ ಸಚಿವ, ಆದ್ರೆ ದ್ವಿಗುಣ ನೀತಿ ಆಯ್ತು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಉತ್ತರ ಕರ್ನಾಟಕದಲ್ಲಿ ಕಬ್ಬಿನ ಕಹಳೆ ಮುಳುಗಿದ್ದಾಯಿತು, ಸರ್ಕಾರ ಕೂಡ ಅದಕ್ಕೆ ಸ್ಪಂದಿಸಿದ್ದು ಆಯಿತು. ಈಗ ಮಂಡ್ಯದಲ್ಲಿ ಕಿಚ್ಚು ಹೊತ್ತುಕೊಂಡಿದೆ. ಅವರ ಬೇಡಿಕೆನೂ ಕೂಡ ಇದೇ ಮಾದರಿಯಲ್ಲಿ ಬೆಲೆ ನಿಗದಿ ಮಾಡಬೇಕು ಅನ್ನೋದು ಅಥವಾ ಮತ್ತೆ ಬೇರೆ ಬೇರೆ ಡಿಮ್ಯಾಂಡ್ಗಳನ್ನ ಇಡ್ತಾ ಇದ್ದಾರಾ ಹೇಗೆ?
ಹೌದು ಪ್ರಭು, ಏನಂತ ಹೇಳಿದ್ರೆ ಬೆಳಗಾವಿಯಲ್ಲಿ ಹೊತ್ತಿದ್ದಂತ ಕಬ್ಬಿನ ಕಿಚ್ಚು ಇದೀಗ ತಣ್ಣಗಾಗಿರ್ತಕ್ಕಂಥದ್ದು. ಆದ್ರೆ ಅದಕ್ಕೆ ಮಣದಂತ ಹೋರಾಟಕ್ಕೆ ಮಣದಂತ ಸರ್ಕಾರ ಸೂಕ್ತ ಬೆಲೆನೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ಮಾದರಿಯ ಬೆಲೆಯನ್ನ ಉತ್ತರ ಕರ್ನಾಟಕ ಭಾಗಕ್ಕೆ ಏನು ಮೀಸಲಾಗಿಟ್ಟಿದ್ದೀರಿ ಬೆಲೆಯನ್ನ, ಆ ದರವನ್ನ ನಮ್ಮ ದಕ್ಷಿಣ ಕರ್ನಾಟಕಕ್ಕೂ ಕೂಡ ನಿಗದಿ ಮಾಡಬೇಕು, ಏಕರೂಪದಲ್ಲಿ ದರವನ್ನ ನಿಗದಿ ಮಾಡಿ ಒಂದು ಕಾನೂನನ್ನು ರೂಪಿಸಬೇಕು ಅನ್ನೋ ಒಂದು ಆಗ್ರಹವನ್ನು ಮುಂದಿಟ್ಕೊಂಡು ಇವತ್ತು ವಿವಿಧ ರೈತ ಪರ ಸಂಘಟನೆಗಳು ಮತ್ತೆ ಕನ್ನಡ ಪರ ಸಂಘಟನೆಗಳು ಮಂಡ್ಯದ ಮದ್ದೂರಿನಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ಮದ್ದೂರಿನ ತಾಲೂಕು ಕಚೇರಿ ಮುಂಭಾಗ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸಿದಂತ ರೈತ ಮತ್ತು ಕನ್ನಡ ಪರ ಸಂಘಟನೆಗಳು ಏನು ಅಲ್ಲಿ ದರವನ್ನ ನಿಗದಿ ಮಾಡಿದಿರಿ, ಅದೇ ದರವನ್ನ ನಮ್ಮ ಭಾಗಕ್ಕೂ ಕೂಡ ನಿಗದಿ ಮಾಡಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಕರ್ನಾಟಕದಲ್ಲಿ ಏನು ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಇಲ್ಲಿಗೂ ಕೂಡ ಆ ಭಾಗಕ್ಕಷ್ಟೇ ಈ ಒಂದು ದರವನ್ನ ನಿಗದಿ ಮಾಡಬಾರ್ದು, ನಮ್ಮ ದಕ್ಷಿಣ ಕರ್ನಾಟಕಕ್ಕೂ ಕೂಡ ಅದೇ ದರವನ್ನ ನಿಗದಿ ಮಾಡಿ ಏಕರೂಪದಲ್ಲಿ ಒಂದು ದರವನ್ನ ನಿಗದಿ ಮಾಡ್ಲಿಕ್ಕೆ ಮತ್ತೆ ಏನು ಫಿಕ್ಷನ್ ಮಾಡ್ಲಿಕ್ಕೆ ಅಂದ್ರೆ ಪೇಮೆಂಟ್ ಅನ್ನ ಮಾಡ್ಲಿಕ್ಕೂ ಕೂಡ ಒಂದು ಕಾನೂನ ಜಾರಿ ಮಾಡ್ಬೇಕು ಅನ್ನೋ ಒಂದು ಆಗ್ರಹವನ್ನ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನ ಮಾಡ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು.
Okay
ಅಂದ್ರೆ ನಿನ್ನೆ ಏನು ಮುಖ್ಯಮಂತ್ರಿಗಳು ಒಂದು ರೈತ ಸಂಘದ ಹೋರಾಟಕ್ಕೆ ಮಣಿದು 3300 ರೂಪಾಯಿ ದರವನ್ನ ನಿಗದಿ ಮಾಡಿದ್ದಾರೆ. ಅಲ್ಲಿ FRP ಅದರ ಏನು ಇಳುವರಿಯನ್ನ ಆಧರಿಸಿ ನಾವು ದರವನ್ನ ನಿಗದಿ ಮಾಡಿದ್ದೇವೆ, ಇಂತಿಷ್ಟು ದರವನ್ನ ಕೊಡ್ತೇವೆ ಅಂತೇಳಿ ಒಂದು ಸ್ಥಿಕನಾಗಿದ್ದಾರೆ, ಅಂದ್ರೆ ಒಂದು ಘೋಷಣೆಯನ್ನ ಮಾಡಿದ್ರೆ ಆ ದರವನ್ನ ಇಲ್ಲೂ ಕೂಡ ಕೊಡ್ಬೇಕು. ಯಾಕಂತ ಹೇಳಿದ್ರೆ ಈ ಭಾಗದ ಸಕ್ಕರೆ ಕಾರ್ಖಾನೆಗಳಲ್ಲಿ ಅಷ್ಟು ಇಳುವರಿಗಳು ಇಲ್ಲ ಅನ್ನೋ ಒಂದು ನೆಪವನ್ನ ಹೇಳಿ ಇಲ್ಲಿಯ ಈ ಭಾಗದ ಕಬ್ಬು ಬೆಳೆಗಾರರಿಗೆ ಕಡಿಮೆ ದರವನ್ನ ನಿಗದಿ ಮಾಡಿದಿರಿ.
okay
ಇದು ರೈತರಿಗೆ ತುಂಬಾ ತೀವ್ರ ತರದ ತೊಂದರೆ ಆಗ್ತಿದೆ, ಅನ್ಯಾಯ ಆಗ್ತಿದೆ. ಹೀಗಾಗಿ ಅಲ್ಲಿ ಏನು ದರವನ್ನ ನಿಗದಿ ಮಾಡಿದಿರಿ ಅದೇ ದರವನ್ನ ಇಲ್ಲೂ ಕೂಡ ನೀವು ಫಿಕ್ಸ್ ಮಾಡಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಪ್ರಭು.
Thank you Shashikumar ಮಾಹಿತಿಗೆ.